Hello friends, Purna Padma Art and Dishesಗೆ ನಿಮಗೆಲ್ಲ ಸ್ವಾಗತ. ನಾನು ಇವತ್ತಿನ ದಿವಸ ಒಂದು ರೀತಿ ಹೊಸ ಥರ ಅಡುಗೆನೂ ಅಲ್ಲ, ಕ್ರಾಫ್ಟು ಅಲ್ಲ, ಆದರೆ ಒಬ್ಬ ಸರಳ ಸಜ್ಜನ ಒಳ್ಳೆಯ ಮನಸ್ಸಿನ ವ್ಯಕ್ತಿ ಅನ್ನ ನಾನು ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಅವರೇ ಶ್ರೀಯುತ ದತ್ತಾತ್ರಿ ಅಂತ ಹೇಳಿ. ನಾನು ತುಂಬ ಈಗ ನೋಡಿದಾಗಿಂದನೂ ಅವರ ಒಂದು ಒಳ್ಳೆಯತನನ ನನಗೆ ನಿಜವಾಗ್ಲೂ ತುಂಬಾ ಇಂಪ್ರೆಸ್ ಆಗಿದೆ ಅಂತ ಹೇಳ್ಬೋದು. ಪೋಸ್ಟ್ ಆಫೀಸ್ ಹತ್ರ ಇರೋ 14ನೇ ಮೇಯ್ನಲ್ಲಿ ವಾಸವಾಗಿರೋ ದತ್ತಾತ್ರೇಯವರು ಎಂಥ ಒಳ್ಳೆಯ ವ್ಯಕ್ತಿ ಅಂದರೆ, ಅವರು ಯಾವುದೇ ಒಂದು ಸಮಾಜ ಸೇವೆಗೆ ಅಥವಾ ಯಾರಿಗೆ ಸಹಾಯ ಬೇಕಾದರೆ ಅವರು ನಾನು ರೆಡಿ ಅಂತ ಹೇಳಿ ಬರ್ತಾರೆ. ಅವರೊಂಥರ ಹಸನ್ಮುಖ, ಮತ್ತು ಅವ್ರು ಒಳ್ಳೆ ಮಾತಾಡೋದು, ಅವರ ಒಂದು ಆದರ, ಅವರ ವ್ಯಕ್ತಿತ್ವ, ಅವರ ಸಾಮಾಜಿಕ ಕಳಕಳಿ, ಸಮಾಜ ಸೇವೆ, ಇದೆಲ್ಲ ಕೂಡ ನಂಗೆ ನಿಜವಾಗೂ ನನ್ನ ಮನಸ್ಸಿನ ಮೇಲೆ ಪರಿಣಾಮ ಬೀರಿದೆ ಅಂತಲೇ ಹೇಳ್ಬೋದು. ಯಾರೇ ಯಾವ ಜನನೇ ಅಂತ ಇಲ್ಲ, ಯಾರೇ ತೀರ್ಕೊಂಡ್ರು ಇವ್ರು ತಕ್ಷಣ ಅವ್ರಿಗೆ ಏನು ಹೆಲ್ಪ್ ಬೇಕು ಅದನ್ನು ಮಾಡೋಕ್ಕೆ ರೆಡಿ ಆಗಿಬಿಡ್ತಾರೆ. ಅದಂತೂ ನಂಗೆ ತುಂಬ ಇಷ್ಟ ಆಗುತ್ತೆ. ಇವರು ಆ ವ್ಯಕ್ತಿತ್ವ ನನಗೆ ತುಂಬ ಇಷ್ಟ ಆಗುತ್ತೆ ಇವರು. ಮತ್ತು ಇವ್ರದ್ದು ವರ್ಷಕ್ಕೊಂದ್ಸತಿ ಇವರೊಂದು ಕಾರ್ಯಕ್ರಮ ಏರ್ಪಡಿಸ್ತಾರೆ. ಅದು ಒಂದು ಗಣೇಶನ ಉತ್ಸವ ಅಲ್ಲ ಅಥವಾ ಬೇರೆ ನವರಾತ್ರಿ ಉತ್ಸವ ಅಲ್ಲ, ಆದರೆ ಎಲ್ಲ ಬಂಧು ಬಾಂಧವರು, ಫ್ರೆಂಡ್ಸು ಮತ್ತು ಅವರ ಬಂಧುಗಳು ಎಲ್ಲರನ್ನೂ ಸೇರಿಸಿ ತಮ್ಮ ಸ್ವಂತ ಖರ್ಚಿನಲ್ಲಿ ಒಂದು ಕಾರ್ಯಕ್ರಮ ಏರ್ಪಡಿಸ್ತಾರೆ. ತಿಂಗಳು 14ನೇ ತಾರೀಕು ಪ್ರಸನ್ನ ಗಣಪತಿ ದೇವಸ್ಥಾನದಲ್ಲಿ ಆ ಥರದ ಕಾರ್ಯಕ್ರಮನ ಇವರು ಏರ್ಪಡಿಸಿದ್ರು. ಆ ಕಾರ್ಯಕ್ರಮದಲ್ಲಿ ನಾನು ಕೂಡ ಭಾಗವಹಿಸಿದ್ದೆ. ಎಲ್ಲರೂ ಹಾಡುಗಳು, ಡ್ಯಾನ್ಸು ಏನೇ ಇರಲಿ, ಒಂಥರ ಅವರ ಒಂದು ಹಾಬಿನ ಅಲ್ಲಿ ತೋರಿಸ್ಕೊಳ್ಳೋದು ತುಂಬ ಇಷ್ಟ ಆಗುತ್ತೆ. ಎಲ್ಲರೂ ಒಂಥರ ಉತ್ಸಾಹದಿಂದ ಭಾಗವಹಿಸಿ ಅವರು ಊಟನೂ ಅಷ್ಟೇ ತುಂಬ ಚೆನ್ನಾಗಿ ಅರೇಂಜ್ ಮಾಡಿರ್ತಾರೆ. ಅದು ಎಲ್ಲರಿಗೂ ಖುಷಿ ಕೊಡುತ್ತೆ. ಅದು ಈ ತರಹದ ಕಾರ್ಯಕ್ರಮಗಳನ್ನು ಏರ್ಪಡಿಸೋದ್ರಿಂದ ಒಂದು ನಮ್ಮ ಹಿಂದೂ ಒಂದು ಸಂಸ್ಕೃತಿಯನ್ನು ಬೆಳೆಸ್ದಾಗತ್ತೆ ಅಂತ ನನಗನ್ಸುತ್ತೆ. ನಗರಗಳಲ್ಲಿ ಒಂದೇ ಥರದ ಏಕತಾನತೆಯಿಂದ ಕೂಡ್ಬಿಟ್ಟಿರುತ್ತೆ. ಯಾರಿಗೂ ಅಕ್ಕಪಕ್ಕದವ್ರದ್ದು ಒಂದು ಮಾತುಕತೆ ಆಗಲಿ, ಒಂದು ಏನೂ ಪರಿಚಯನೇ ಇಲ್ದಂಗೆ ಇರ್ತಾರೆ. ಅದು ಒಂದು ರೀತಿ ಏನಾಗಿರುತ್ತೆ, ಎಲ್ಲರಿಗೂ ಜನರಿಗೆ ಒಂಥರ ಕೀಳರಿಮೆ, ಅಂದರೆ ಇನ್ಫೀರಿಯಾರಿಟಿ ಬೆಳೆದ್ಬಿಟ್ಟಿರುತ್ತೆ, ಎಲ್ಲಿ ಹೋಗೋದು ಏನು ಅನ್ನೋದು. ಆದರೆ ಈ ಥರದ ಕಾರ್ಯಕ್ರಮ ಏರ್ಪಡಿಸಿ ಇವರು ಎಲ್ಲರನ್ನೂ ಮಾತಾಡಿಸಿ, ಅಲ್ಲಿ ಎಲ್ಲರನ್ನೂ ನಗಿಸಿ ಆ ಸಮಯ ಇದೆಯಲ್ಲ, ಅದು ನನಗೆ ತುಂಬಾ ಇಷ್ಟ ಆಯಿತು. ಈ ರೀತಿ ಯೋಚಿಸಿ 80 ವಯಸ್ಸಾಗಿರೋ ದತ್ತಾತ್ರೇಯವರು ನಡೆದುಕೊಳ್ಳೋ ರೀತಿ ಇದೆಯಲ್ಲ, ಅದು ಎಲ್ಲರಿಗೂ ಮಾದರಿ ಅಂತ ಹೇಳ್ತೀನಿ ನಾನು. ಅಂದರೆ ಈ ಥರ ನಾಲ್ಕು ಜನ ನೋಡಿಬಿಟ್ಟು ಅದೇ ಥರ ತಾವೂ ಯಾಕೆ ಮಾಡಬಾರ್ದು ಅಂತ ಯೋಚನೆ ಮಾಡ್ಬೋದಲ್ವ? ಇವರು ಮಾಡದೇ ಇರೋ ತೀರ್ಥಯಾತ್ರೆನೇ ಇಲ್ಲ. ಆ ತೀರ್ಥಯಾತ್ರೆ ಕೂಡ ಇವರು ತಾವೊಬ್ಬರೇ ಹೋಗಲ್ಲ, ಎಷ್ಟೊಂದು ಜನ ಅವ್ರ ಸ್ನೇಹಿತರನ್ನ ಎಲ್ಲರನ್ನೂ ಹುರಿದುಂಬಿಸ್ಬಿಟ್ಟು ಅವ್ರನ್ನೂ ಎಲ್ಲ ಕರ್ಕೊಂಡು ಹೋಗ್ತಾರೆ. ಅವಾಗೇನಾಗುತ್ತೆ, ಅವ್ರಿಗೂ ಒಂದೇ ನಾವು ಯಾಕೆ ಹೋಗಬಾರ್ದು, ಈ ವಯಸ್ಸಾಗಿರೋ ಇವರೇ ಹೋಗ್ತಿದಾರಲ್ಲ ಅಂತ ಅನಿಸುತ್ತೆ. ಮತ್ತು ಅದೇ ಥರ ಇವರು ಅನಾಥಾಶ್ರಮಗಳಿಗೆ ಕೂಡ ಎಲ್ಲ ಸ್ನೇಹಿತರ ಹತ್ರ ಎಲ್ಲರನ್ನೂ ಹುರಿದುಂಬಿಸ್ಬಿಟ್ಟು ಅವ್ರು ಕೊಟ್ಟಷ್ಟನ್ನು ಇಸ್ಕೊಂಡು ತಾವು ಅದಕ್ಕೆಲ್ಲ ಸೇರಿಸಿ ಆ ಥರದ ಸಮಾಜ ಸೇವೆ ಕೂಡ ಇವ್ರು ಮಾಡ್ತಾರೆ. ಅದಕ್ಕೆ ನನಗನ್ನಿಸ್ತು, ಈ ಥರ ಎಲೆ ಮರೆ ಕಾಯಿ ಥರ ಇರೋ ಅಂಥ ಒಬ್ಬ ವ್ಯಕ್ತಿನ ನಾನು ನನ್ನ ಚಾನಲಲ್ಲಿ ಅಟ್ಲೀಸ್ಟ್ ಒಂದು ಅಳಿಲ್ ಥರ ಸೇವೆ ಅಂತ ಇವ್ರ ಪರಿಚಯ ಮಾಡಬೇಕು, ನಾಲ್ಕು ಜನ ಇವ್ರ ಬಗ್ಗೆ ಗೊತ್ತಾಗಬೇಕು, ಇವ್ರ ಬಗ್ಗೆ ಒಂದು ಪ್ರಶಂಸೆ ಆದರೂ ಬರಲಿ ಅಂತ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಎನ್ಕರೇಜ್ ಮಾಡೋದು ಖಂಡಿತ ಮರಿಬೇಡಿ. ಅದೇ ಥರ ನಿಮ್ಗೆ ಇನ್ಯಾರಾದರೂ ಗೊತ್ತಿದ್ರೂ ಕೂಡ ಕಾಮೆಂಟಲ್ಲಿ ತಿಳಿಸಿ, ಖಂಡಿತ ನಾನು ಅವ್ರ ಪರಿಚಯ ಕೂಡ ಮಾಡಿಕೊಡ್ತೀನಿ. ಧನ್ಯವಾದಗಳು.
तिष्ठ इह राष्ट्रमुधारय अधितिष्ठवृतं यतः अधरे सन्तु शत्रवः। इन्द्र इव वृत्रः तिष्ठ देवीं वाचमजनयन्त देवाः तान् विश्वरूपाः पशवो वदन्ति। सा नो मन्द्रेशमूर्जं दुहाना धेनुर्वागस्मानुपसुष्टुतैतु दीर्घमायुरस्तु।
ಪ್ರತಿ ವರ್ಷವೂ ಹೀಗೆ ಅವರಿಗೆ ಇನ್ನೂ ಆಯುಷ್ ಆರೋಗ್ಯ ಕೊಟ್ಟು ಪರಮಾತ್ಮ ಇನ್ನೂ ಹೆಚ್ಚೆಚ್ಚು ಕಾರ್ಯಕ್ರಮ ನಡೆಸಲಿ, ಅವರಿಗೆ ದೀರ್ಘ ಆಯುಷ್ ಕೊಡಲಿ ಗಂಡ ದಂಪತಿಗಳಿಗೆ ಅಂತೇಳಿ ಮತ್ತೊಮ್ಮೆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತೇವೆ. ಸರ್ವೇ ಜನ ಸುಖಿನೋ ಭವಂತು, ಸರ್ವೇ ಸನ್ಮಂಗಳಾನಿ ಭವಂತು.
ಇಲ್ಲಿ ಬಂದಿರ್ತಕ್ಕಂಥ ಎಲ್ಲ ಯುವ ಕಲಾವಿದರು ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ನಮ್ಮ ವಿಷ್ಣು ಶಾಸ್ತ್ರಿ, ವಿಭಾ ಶಾಸ್ತ್ರಿ, ಕುಮಾರಿ ವೈಷ್ಣವಿ, ಅಮೃತವರ್ಷಿಣಿ, ಕೀರ್ತನ ಇವರೆಲ್ಲರೂ ನಾದಾಭಿವಂದನಂನಲ್ಲಿ ಭಾಗವಹಿಸಿದ್ರು. ಅದರ ಸಲುವಾಗಿ ಶಾರದಾ ಭುಜಂಗ ಸ್ತೋತ್ರವನ್ನು ಸಮೂಹವಾಗಿ ಪ್ರಸ್ತುತಪಡಿಸಿ ನಂತರ ಪಿಳ್ಳಾರಿ ಗೀತೆಗಳು, ಪಂಚರತ್ನ ಕೃತಿಗಳನ್ನು ಮುಗಿಸುತ್ತಾರೆ ಅವರು. ಅವರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ.
ದೇವಸ್ಥಾನದವರಂತೂ ಭಾಳ ಪ್ರೀತಿ ವಿಶ್ವಾಸದಿಂದ ನಾನು ಕಾಣ್ತಾರೆ. ಎಷ್ಟು ಹೇಳಿದ್ರು ಕಮ್ಮಿ. ಈ ಪಂಚರತ್ನಕ್ಕೆ ಪಿಳ್ಳಾರಿ ಗೀತೆಯಲ್ಲಿ ಹಾಡಿದ್ರೆ ದೇವಲೋಕಕ್ಕೆ ಹೊರಟೋಗ್ತೀವಿ. ಇದನ್ನು ನಮ್ಮ ಜಯಂತಿ ವೇಣುಗೋಪಾಲು ಅವ್ರ ತಂಡದವರು, ಪ್ರಭಾಕರ್ ಇವರೆಲ್ಲ ತೋರಿಸ್ಕೊಟ್ಬಿಟ್ಟಿದ್ದಾರೆ. ಅವರಿಗೆ ನಮ್ಮ ಕೃತಜ್ಞತೆಗಳು. ಹಾಗೆ ನಮ್ಮ ರಾಜಣ್ಣ ಅವರು ಇವತ್ತು ಬಂದು ನಮಗೆಲ್ಲ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ನಾನು ಎಷ್ಟು ಜನ ಎಕ್ಸ್ಪೆಕ್ಟ್ ಮಾಡ್ತೀನಿ, ಅವರು ಬರ್ತಾರೋ ಇಲ್ಲೋ ಗೊತ್ತಿಲ್ಲ. ನನಗೆ ಭಾಳ ಅನಿಸುತ್ತೆ, ಒಬ್ಬರ ಹತ್ರ 5,000 ರೂಪಾಯಿ ಇಸ್ಕೊಳ್ಬೇಕು. ಯಾರನ್ನ ಕರೀತಾರೋ ಅವ್ರು ಬಂದರೆ ವಾಪಸ್ ಕೊಟ್ಬಿಡ್ಬೇಕು. ಅವ್ರು ಬರದೇ ಹೋದರೆ ಎಲ್ಲಿಗಾದ್ರೂ ಅನಾಥಾಶ್ರಮ ಕೊಟ್ಬಿಡು. ಈ ವ್ಯವಸ್ಥೆ ಬಂದರೆ ಯಾರಿಗೂ ತೊಂದರೆ ಆಗಲ್ಲ. ನನಗೆ ಭಾಳ ಆಸೆ ಇದೆ. ನೋಡೋಣ ದೇವ್ರು ಏನು ಮಾಡ್ತಾನೋ. ರಾಜಣ್ಣ ಅವರು ಈ ದಿನದ ಒಂದು ತಿಂಡಿ ವಿವರ ಹೇಳಿಬಿಡ್ತಾರೆ. ಯಾರು ಚೆಲ್ಲಬಾರ್ದು. ಮಾತಾಡಿ ಸ್ವಾಮಿ.
ಹಲೋ ಹಲೋ, ಈ ದಿನದ ತಿಂಡಿ ವಿವರ: ಗಸಗಸೆ ಪಾಯಸ ಹಾಗೂ ಜಿಲೇಬಿ ಮತ್ತು ಬಿಸಿಬೇಳೆಭಾತು, ಅನ್ನ ಮೊಸರು, ಬೋಂಡ, ಆಮೇಲೆ ಇದು ಸ್ಮೂತ್ ರೊಟ್ಟಿ ಮತ್ತು ಅದಕ್ಕೆ ಸಾಗು ಚಟ್ನಿ, ಇಷ್ಟು ಐಟಮ್ ತಂದಿದ್ದೀವಿ. ಅವರು ಬರೀ ನಮಗೆ ಸ್ವೀಟ್ ಹೇಳಿರಲಿಲ್ಲ, ಜಿಲೇಬಿ. ಅದನ್ನು ನಾವು ಅವರಿಗೆ ಒಂದು ನಮ್ಮ ಸ್ನೇಹಿತರು ಅಂತ ಅವ್ರಿಗೊಂದು ಗೌರವ ಕೊಟ್ಟು ಅದೊಂದು ಐಟಮು ಮತ್ತು ಬಿಸಿಬೇಳೆಭಾತು ನಾವು ಸ್ವಯಂ ಪ್ರೇರಿತವಾಗಿ ಮಾಡ್ಕೊಂಡ್ಬಂದಿದ್ದೀವಿ. ಮತ್ತು ಅದಕ್ಕೆ ಖಾರ ಬೂಂದಿ ಒಂದು ಕೂಡ ಒಂದು ನಾವೇ ಅದಕ್ಕೆ ಸ್ವಯಂ ಪ್ರೇರಿತವಾಗಿ ನಾವೇ ಮಾಡ್ಕೊಂಡ್ಬಂದಿದ್ದೀವಿ.
ವಿಪ್ರದಂದು ವೆಂಕಟೇಶು ಅವ್ರ ಫೋನ್ ನಂಬರ್ ಕೊಡ್ತಾರೆ. ಮತ್ತು ಇನ್ನೊಂದು ಕಮಲಾ ನಾಗರಾಜು ಮತ್ತು ಅವರ ಇವರು ಬಂದಿದ್ದಾರೆ. ಯಾರಿಗೆ ಹಿರಿಯ ನಾಗರಿಕ ವೇದಿಕೆಗೆ ಮೆಂಬರ್ಸ್ ಆಗಬೇಕು ಅಂತಿದ್ರೆ ಅವ್ರನ್ನ ಸಂಪರ್ಕಿಸಿದೆ. ಅಲ್ಲಿ ಕುರ್ಚಿ ಹಾಕೊಂಡು ಕೂತಿರ್ತಾರೆ ಅವರು, ಅವ್ರ ಕ್ಯಾಶಿಯರು. ಸ್ನೇಹಿತರೆ, ಬಂಧುಗಳೇ, ಇದುವರೆಗೂ ಸಂಗೀತ ಕಾರ್ಯಕ್ರಮ ನಡೆಸ್ಕೊಟ್ಟು ಬಹಳ ಸಂತೋಷವಾಗಿ, ನನಗಂತೂ ಬಹಳ ಸಂತೋಷ, ಎಲ್ರಿಗೂ ಸಂತೋಷವಾಗಿದೆ. ಈ ತಂಡನ ತಯಾರು ಮಾಡೋಕ್ಕೆ ಶ್ರೀಮತಿ ವನಿತಾ, ಅವ್ರ ಮಕ್ಕಳು, ಅವ್ರ ಸಂಗೀತ ಸಭೆಯವರು, ಶ್ರೀಯುತ ನಮ್ಮ ರಮೇಶ್ ಅವರು ಎಲ್ಲ ಸಹಕಾರ ಕೊಟ್ಟು ಈ ಕಾರ್ಯಕ್ರಮ ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ. ದಯವಿಟ್ಟು ಈಗ ಮಂಗಳಾರತಿ ಆಯಿತು, ತೀರ್ಥ ಇಲ್ಲ, ಪ್ರಸಾದ ತೊಗೊಂಡು ಹೋಗ್ಬೋದು.